ಒಬ್ಬ ಅಂಗಡಿಯವನು ಮೂವತ್ತು ವಸ್ತುಗಳನ್ನ ಸೆಲ್ ಮಾಡ್ತಾನೆ. ಸೆಲ್ ಮಾಡೋದ್ರಿಂದ ಅವಾಗ ಎಂಟು ವಸ್ತುಗಳಿಂದ ಸೆಲ್ಲಿಂಗ್ ಪ್ರೈಸಿಂದ ಪ್ರಾಫಿಟ್ ಆಕತಿ. ಇಲ್ಲಿ ಸೆಲ್ ಮಾಡಿದವು ಎಷ್ಟು ಇರುತ್ತೆ? ಮೂವತ್ತು ಸೆಲ್ ಮಾಡ್ಯಾನ ಅಂದ್ರೆ ಒಂದು ವ್ಯಾಲ್ಯೂ ಒಂದು ರೂಪಾಯಿ ಅನ್ಕೊಂಡು ಮೂವತ್ತು ಮೂವತ್ತು ಆತು. ಇಲ್ಲಿ ಪ್ರಾಫಿಟ್ ಎಷ್ಟು ಆಗೈತ್ರಿ? ಎಂಟು ಸೆಲ್ಲಿಂಗ್ ಪ್ರೈಸಿಂದ ಆಗೈತಿ. ಅಂದ್ರೆ ಅವು ಎಂಟು ಇದರ ಪ್ರಾಫಿಟ್ ಐತಿ ಅಂದ್ರೆ ಕಾಸ್ಟ್ ಪ್ರೈಸ್ ಎಷ್ಟು ಆಗೈತಿ ಇಲ್ಲಿ? ಮೂವತ್ತು ಮೈನಸ್ ಎಂಟು ಮಾಡಿದ್ರೆ ಕಾಸ್ಟ್ ಪ್ರೈಸ್ ಇಪ್ಪತ್ತೆರಡು ಆತು. ಪರ್ಸೆಂಟೇಜ್ ಆಫ್ ಪ್ರಾಫಿಟ್ ಏನಾಕೈತಿ? ಎಂಟು ರೂಪಾಯಿ ಇಪ್ಪತ್ತೆರಡು ಇಂಟು ನೂರು ಆಕೈತಿ. ಎರಡು ನಾಲ್ಕಲಿ ಎರಡು ಹನ್ನೊಂದು, ಅಂದ್ರೆ ನಾಲ್ಕುನೂರು ರೂಪಾಯಿ ಹನ್ನೊಂದು ಮಾಡಿದ್ರೆ ಏನಾಕೈತಿ ಇಲ್ಲಿ ಪರ್ಸೆಂಟೇಜ್? ಮೂವತ್ತಾರು ಪೂರ್ಣಾಂಕ ನಾಲ್ಕು ಬೈ ಹನ್ನೊಂದು ಪರ್ಸೆಂಟೇಜ್ ಆಕೈತಿ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಕೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎ ಎಂಬುವನು ಒಂದು ಕೆಲಸವನ್ನು ಮುಗಿಸಲು ಬಿಗಿಂತ ಹತ್ತು ದಿನ ಜಾಸ್ತಿ ತೊಗೊಂತಾನಂದ್ರೆ ಬಿ ಇಲ್ಲಿ ಎಕ್ಸ್ ದಿನ ತೊಗೊಂಡ್ರೆ ಎ ಏನು ತೊಗೊಂತಾನ ಹತ್ತು ದಿವಸದ ಬಿಗಿನ ಅಂದ್ರೆ ಎಕ್ಸ್ ಪ್ಲಸ್ ಹತ್ತು ದಿನ ಆಗುತ್ತೆ. ಇಬ್ಬರು ಸೇರಿ ಐದು ದಿನ ಕೆಲಸ ಮಾಡಿ ಎಂಟು ಬೈ ಹದಿನೈದು ಭಾಗ ಮುಗಿಸ್ತಾರೆ. ಎಂಟು ಬೈ ಹದಿನೈದು ಭಾಗ ಮುಗಿಸೋಕೆ ಎಷ್ಟು ಟೈಮ್ ತೊಗೊಂಡ್ರೆ ಇಲ್ಲಿ ಐದು ದಿನ ತೊಗೊಂಡ್ರೆ ಒಂದು ಭಾಗ ಮುಗಿಸೋಕೆ ಎಷ್ಟು ತೊಗೊಂತಾರೆ ಇವ್ರು ಇಲ್ಲಿ ಐದು ಇಂಟು ಹದಿನೈದು ಬೈ ಎಂಟು ಆಗುತ್ತೆ. ಅಂದ್ರೆ ಎಪ್ಪತ್ತೈದು ಬೈ ಎಂಟು ದಿನ ಆಗುತ್ತೆ. ಇಬ್ಬರು ಒಂದು ದಿವಸದ ಕೆಲಸ ಏನಾಕತಿ? ಬಿದು ಒನ್ ಬೈ ಎಕ್ಸ್ ಆಗುತ್ತೆ, ಎದು ಒನ್ ಬೈ ಎಕ್ಸ್ ಪ್ಲಸ್ ಹತ್ತು ಆಗುತ್ತೆ. ಇದು ಒಂದು ದಿವಸದ ಟೋಟಲ್ ವರ್ಕ್ ಏನಾಗುತ್ತೆ? ಎಪ್ಪತ್ತೈದು ಬೈ ಇದ್ದಿದ್ದು ಎಂಟು ಬೈ ಎಪ್ಪತ್ತೈದು ರಿವರ್ಸ್ ಆಗುತ್ತೆ. ಇಲ್ಲಿ L C M X into X plus ten ಆಗುತ್ತೆ. X plus ten plus X divided by X into X plus ten is equal to ಎಂಟು ಬೈ ಎಪ್ಪತ್ತೈದು ಆಯ್ತು. ಟು ಎಕ್ಸ್ ಪ್ಲಸ್ ಹತ್ತು ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ ಪ್ಲಸ್ ಹತ್ತು ಎಕ್ಸ್ is equal to ಎಂಟು ಬೈ ಎಪ್ಪತ್ತೈದು ಆಗುತ್ತೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ ಇಲ್ಲಿ. ನೂರ ಐವತ್ತು ಎಕ್ಸ್ ಪ್ಲಸ್ ಏಳ್ನೂರ ಐವತ್ತು is equal to ಎಂಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಬತ್ತು ಎಕ್ಸ್ ಆಗುತ್ತೆ. ಎರಡು ವ್ಯಾಲ್ಯೂ ಆ ಸೈಡ್ ಹೋದ್ರೆ ಮೈನಸ್ ಆಕೈತಿ. ಎಂಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಬತ್ತು ಎಕ್ಸ್ ಮೈನಸ್ ನೂರ ಐವತ್ತು ಎಕ್ಸ್ ಮೈನಸ್ ಏಳ್ನೂರ ಐವತ್ತು is equal to zero ಆಯ್ತು. ಎಂಟು ಎಕ್ಸ್ ಸ್ಕ್ವೇರ್ ಮೈನಸ್ ಎಪ್ಪತ್ತು ಎಕ್ಸ್ ಮೈನಸ್ ಏಳ್ನೂರ ಐವತ್ತು is equal to zero. ಇಲ್ಲಿ ಎರಡು ಕಾಮನ್ ತೆಗಿತೀನಿ ಈ ವ್ಯಾಲ್ಯೂ ಒಳಗೆ. ಎರಡು ಕಾಮನ್ ತಂದ್ರೆ ಏನು ಉಳಿತೈತಿ? ಫೋರ್ ಎಕ್ಸ್ ಸ್ಕ್ವೇರ್ ಮೈನಸ್ ಮೂವತ್ತೈದು ಎಕ್ಸ್ ಮೈನಸ್ ಮುನ್ನೂರ ಎಪ್ಪತ್ತೈದು is equal to zero ಆಗುತ್ತೆ. ಎರಡು ಈ ಸೈಡ್ ಹೋದ್ರೆ ಏನಾಯ್ತು? ಜೀರೋ ಆಕತಿ. ಉಳಿದಿದ್ದೇನು? ಫೋರ್ ಎಕ್ಸ್ ಸ್ಕ್ವೇರ್ ಮೈನಸ್ ಮೂವತ್ತೈದು ಎಕ್ಸ್ ಮೈನಸ್ ಮುನ್ನೂರ ಎಪ್ಪತ್ತೈದು is equal to zero ಆಕತಿ. ಆಮೇಲೆ ನೋಡ್ರಿ ಇಲ್ಲಿ ಒಳ್ಳೆ ಮಲ್ಟಿಪ್ಲೈ ಮಾಡಿದ್ವಿ ಅಂದ್ರೆ ಎಷ್ಟು ಬರ್ಬೇಕು? ಮಲ್ಟಿಪ್ಲೈ ಮಾಡಿದ್ವಿ ಅಂದ್ರೆ ದಿನೂರು ಬರ್ಬೇಕು, ಕೂಡಿಸಿದ್ವಿ ಅಂದ್ರೆ ಮೈನಸ್ ಮೂವತ್ತೈದು ಬರ್ಬೇಕು. ಅಂದ್ರೆ ಅರವತ್ತು ಇಂಟು ಇಪ್ಪತ್ತೈದು ಮಾಡ್ಬೇಕು. ಇದು ಮೈನಸ್, ಇದು plus. Four X square minus ಅರವತ್ತು ಎಕ್ಸ್ ಪ್ಲಸ್ ಇಪ್ಪತ್ತೈದು ಎಕ್ಸ್ is equal minus ಮುನ್ನೂರ ಎಪ್ಪತ್ತೈದು is equal to zero ಆಗತ್ತೆ. ಫೋರ್ ಎಕ್ಸ್ ಕಾಮನ್ ತೆಗೆದ್ವಿ ಅಂದ್ರೆ ಏನಾಕತಿ ಇಲ್ಲಿ? ಎಕ್ಸ್ ಮೈನಸ್ ಹದಿನೈದು ಉಳಿತೈತಿ. ಇಲ್ಲಿ ಪ್ಲಸ್ ಇಪ್ಪತ್ತೈದು ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ಹದಿನೈದು ಈಕ್ವಲ್ ಟು ಜೀರೋ ಆಕತಿ. ಎಕ್ಸ್ ಮೈನಸ್ ಹದಿನೈದು ಇಂಟು ಎಕ್ಸ್ ಪ್ಲಸ್ ಇಪ್ಪತ್ತೈದು is equal to zero. X value ಯಾವಾಗಲೂ ಪಾಸಿಟಿವ್ ಒಳಗೆ ಇರ್ತೈತಿ, ಇಪ್ಪತ್ತೈದು ನೆಗೆಟಿವ್ ಆಕತಿ. ಎಕ್ಸ್ ವ್ಯಾಲ್ಯೂ ಏನು ಬಂತಿಲ್ಲಿ? ಹದಿನೈದು ಏನೋ ಬಂತು. ಅಂದ್ರೆ ಬಿ ವ್ಯಾಲ್ಯೂ ಬಿ ಎಷ್ಟು ದಿನ ತೊಗೊಂಡ್ಮೇಲೆ ಹದಿನೈದು ದಿನ. ಈ ಬಿ ವ್ಯಾಲ್ಯೂ ಎಕ್ಸ್ ಇರೋದ್ರಿಂದ ಹದಿನೈದು ದಿನ ಬರ್ತೈತಿ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕತಿ.
ನೋಡ್ರಿ, ಒಂದು ಪ್ಯಾರಲೋಗ್ರಾಮ್ ಬದಿಗಳನ್ನು ಕೊಟ್ಟರೆ ಹತ್ತು ಸೆಂಟಿಮೀಟರ್ ಮತ್ತು ಹದಿನೈದು ಸೆಂಟಿಮೀಟರ್, ಚಿಕ್ಕ ಬದಿಗಳ ನಡುವೆ ದೂರ ಆರು ಸೆಂಟಿಮೀಟರ್ ಆಗೈತಿ. ಹಂಗಾದ್ರೆ ಸಮ್ ಪ್ಯಾರಲೋಗ್ರಾಮ್ ದೊಡ್ಡ ಬದಿಗಳ ನಡುವಿನ ದೂರ ಏನಂತ ಕೇಳಿ, ಪ್ಯಾರಲೋಗ್ರಾಮ್ ಈ ಟೈಪ್ ಇರ್ತೈತಿ ನೋಡ್ರಿ. ಇದು ಹದಿನೈದು, ಇದು ಹತ್ತು ಐತಿ, ಇದು ಹದಿನೈದು ಕೊಟ್ರೆ ಇವೆರಡು ನಡಬರ್ಕಿನ ಡಿಸ್ಟೆನ್ಸ್ ಎಷ್ಟು ಕೊಟ್ಟನ ಇಲ್ಲಿ? ಆರು ಸೆಂಟಿಮೀಟರ್ ಕೊಟ್ಟನ. ಹಂಗಾರೆ ಇವೆರಡು ನಡಬರ್ಕಿನ ಡಿಸ್ಟೆನ್ಸ್ ಏನಂತಂದು ಕೇಳೇನಿ ಇಲ್ಲಿ. ಇದರದ್ದು ಏರಿಯಾ ನೋಡ್ರಿ, ಇಲ್ಲಿ height into D height into base ಆಗಿರ್ತೈತಿ. ಇದ್ರದ್ದು ಹೈಟ್ ಐತಿ ಏನೈತಿ? ಆರು ಐತಿ, ಬೇಸ್ ಹತ್ತು ಐತಿ, ಅಂದ್ರೆ ಅರವತ್ತು ಆಯ್ತು ಇದ್ರ ಏರಿಯಾ. ಇದ್ರದ್ದು ಏರಿಯಾ ಏನಕತಿ? ಎರಡು ಈಕ್ವಲ್ ಇರ್ತೈತಿ. Area is equal to height into base. ಇಲ್ಲಿ ಏರಿಯಾ ಎಷ್ಟು ಬಂತೈತಿ? ಅರವತ್ತು ಬಂದೈತಿ. ಇದು ಹೈಟ್ ಕಂಡು ಹಿಡಿಬೇಕು. ಬೇಸ್ ಎಷ್ಟು ಐತಿ ಇದ್ರದ್ದು? ಹದಿನೈದು, ಹದಿನೈದು ಒಂದ್ಲೆ ಹದಿನೈದು ನಾಲ್ಕಲೆ, ಅಂದ್ರೆ ಹೈಟ್ ಎಷ್ಟು ಬಂತು ಇಲ್ಲಿ? ನಾಲ್ಕು ಸೆಂಟಿಮೀಟರ್ ಬರುತ್ತೆ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಕತಿ. ಒಂದು ರೈಲು ಐವತ್ತಾರು ಕಿಲೋಮೀಟರ್ ದೂರವನ್ನು ನಲವತ್ತು ನಿಮಿಷಗಳಲ್ಲಿ ಕ್ರಮಿಸ್ತೈತಿ. ಇಲ್ಲಿ distance is equal to speed into time. Distance ಐವತ್ತಾರು ಕಿಲೋಮೀಟರ್ ಕೊಟ್ಟನ, ಟೈಮ್ ಎಷ್ಟು ಕೊಟ್ಟು? ನಲ್ವತ್ತು ನಿಮಿಷ. ನಾನು ನಿಮಿಷ ಇದ್ದಿದ್ದು ಅವರಿಗೆ ಕನ್ವರ್ಟ್ ಮಾಡಕ್ಕೆ ಇಂಟು ಸಿಕ್ಸ್ಟಿ ಮಾಡ್ತೀನಿ. ಅಂದ್ರೆ ಇಲ್ಲಿ ಸ್ಪೀಡ್ ಬರ್ತೈತಿ ಜೀರೋ ಜೀರೋ ಎರಡು ಎರಡ್ಲೆ ಎರಡು ಮೂರ್ಲೆ ಎರಡು ಇಪ್ಪತ್ತು ಎಂಟ್ಲೆ ಆಗುತ್ತೆ. ಟೈಮ್ ಸ್ಪೀಡ್ ಎಷ್ಟಾಯ್ತು ಇಲ್ಲಿ? ಎಂಬತ್ನಾಲ್ಕು ಕಿಲೋಮೀಟರ್ ಪರ್ ಅವರ್ ಬಂತು. ಆಮೇಲೆ ನೋಡಿರಿ, ಅದರ ವೇಗವನ್ನು ಒಂಬತ್ತು ಕಿಲೋಮೀಟರ್ ಪರ್ ಅವರ್ ಕಡಿಮೆ ಮಾಡಿದ ಅಂದ್ರೆ ಮೈನಸ್ ಒಂಬತ್ತು ಮಾಡಿದ್ರೆ ಸ್ಪೀಡ್ ಎಷ್ಟಾಗೈತಿ ಇಲ್ಲಿ? ಎಪ್ಪತ್ತೈದು ಕಿಲೋಮೀಟರ್ ಪರ್ ಅವರ್ ಆಕೈತಿ. ಎರಡುನೂರ ಇಪ್ಪತ್ತೈದು ಕಿಲೋಮೀಟರ್ ದೂರನ ಕ್ರಮಿಸೋಕ್ಕೆ ಎಷ್ಟು ಟೈಮ್ ಬೇಕಂತ ಕೇಳಿದ್ರೆ ಟೈಮ್ is equal to ಎರಡುನೂರ ಇಪ್ಪತ್ತೈದು ಬೈ ಎಪ್ಪತ್ತೈದು ಮಾಡಿದ್ರೆ ಎಷ್ಟು ಬರ್ತಿಲ್ಲ? ಮೂರು ಅವರ್ ಬರ್ತೈತಿ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕೈತಿ. ಒಂದು ತ್ರಿಕೋನಾಕಾರ ಉದ್ಯಾನದ ಬದಿಗಳು ಅರವತ್ತು ಮೀಟರ್, ಎರಡುನೂರ ತೊಂಬತ್ತೇಳು ಮೀಟರ್ ಮತ್ತು ಮುನ್ನೂರು ಮೀಟರ್ ಆಗಿವೆ. ಅದರದ ಪ್ರದೇಶವು ಚದರಾಕಾರ ಉದ್ಯಾನದ ಪ್ರದೇಶಕ್ಕೆ ಸಮ ಐತಿ. ಅಂದ್ರೆ ಟ್ರಯಾಂಗಲ್ ಮತ್ತು ಸ್ಕ್ವೇರ್ ಶೇಪ್ ಇಂದ ಉದ್ಯಾನವನದ ಏರಿಯಾ ಸೇಮ್ ಐತಿ. ಹಂಗಾರ ಟ್ರಯಾಂಗ್ ಸ್ಕ್ವೇರಿಂದ ಉದ್ಯಾನವನದ ಪರಿಧಿ ಏನಂತ ಕೇಳಿರಿ ಇಲ್ಲಿ ನೋಡ್ರಿ. ಟ್ರಯಾಂಗಲ್ ಏರಿಯಾ ಫಾರ್ಮುಲಾ ಏನಕೈತಿ ಇಲ್ಲಿ? Area is equal to square root of S into S minus A into S minus B into S minus C ಆಗುತ್ತೆ. ಒಳ್ಳೆ ಸ್ಕ್ವೇರಿಂದ ಏರಿಯಾ ಫಾರ್ಮುಲಾ ಏನಾಗೈತಿ ಇಲ್ಲಿ? ಎ ಸ್ಕ್ವೇರ್ ಆಕತಿ. ನೋಡ್ರಿ, ಈ ವ್ಯಾಲ್ಯೂಗಳನ್ನ ಕೊಟ್ರನ ಎಸ್ ವ್ಯಾಲ್ಯೂ ಏನಾಕತಿ ಇಲ್ಲಿ? ಅರವತ್ತು ಪ್ಲಸ್ ಎಸ್ ಅಂದ್ರೆ ಸೆಮಿ ಪೆರಿಮೀಟರ್ ಅಂದಂಗೆ ಅರವತ್ತು ಪ್ಲಸ್ ಎರಡ್ನೂರ ತೊಂಬತ್ತೇಳು ಪ್ಲಸ್ ಮುನ್ನೂರ ಮೂರು ಡಿವೈಡ್ ಬೈ ಎರಡು ಆಕತಿ. ಇದೇನತ್ತ? ಆರುನೂರ ಅರವತ್ತು ಡಿವೈಡ್ ಬೈ ಎರಡು ಆತ, ಮುನ್ನೂರ ಮೂವತ್ತು ಸೆಮಿ ಪೆರಿಮೀಟರ್ ಆತು. ಏರಿಯಾ ಆಫ್ ಟ್ರಯಾಂಗಲ್ ಇದೇನಾಗತ್ತೆ ಇಲ್ಲಿ? Square root of S value ಎಷ್ಟು ಬಂತು? ಮುನ್ನೂರ ಮೂವತ್ತು. ಮುನ್ನೂರ ಮೂವತ್ತು ಮೈನಸ್ ಅರವತ್ತು ಇಂಟು ಮುನ್ನೂರ ಮೂವತ್ತು ಮೈನಸ್ ಎರಡ್ನೂರ ತೊಂಬತ್ತೇಳು ಇಂಟು ಮುನ್ನೂರ ಮೂವತ್ತು ಮೈನಸ್ ಮುನ್ನೂರ ಮೂರು ಆತು. ಏನಾಯ್ತು ಇಲ್ಲಿ? ಮುನ್ನೂರ ಮೂವತ್ತು ಇಂಟು ಇದೆಷ್ಟು ಬರ್ತಿದೆ ವ್ಯಾಲ್ಯೂ? ಎರಡ್ನೂರ ಎಪ್ಪತ್ತು ಇಂಟು ಮೂವತ್ತ್ಮೂರು ಇಂಟು ಇಪ್ಪತ್ತೇಳು ಆಗುತ್ತೆ. ಟೋಟಲ್ ಎಷ್ಟಾಗ್ತಿದೆ? Area is equal to total ಎಂಟು ಸಾವಿರದ ಒಂಬೈನೂರ ಹತ್ತು ಮೀಟರ್ ಸ್ಕ್ವೇರ್ ಬರ್ತೈತಿ. ಈ ಏರಿಯಾ ಎದಕ್ಕೆ ಈಕ್ವಲ್ ಐತಿ? ಇದು ಸ್ಕ್ವೇರಿಂದ ಈಕ್ವಲ್ ಐತಿ. ಅಂದ್ರೆ area is equal to A square ಐತಿ. ಇದು ಟ್ರಯಾಂಗಲ್ ಏರಿಯಾ. ಇದು ಎಂಟು ಸಾವಿರದ ಒಂಬೈನೂರ ಹತ್ತು is equal to A square, A is equal to square root of ಎಂಟು ಸಾವಿರದ ಒಂಬೈನೂರ ಹತ್ತು ಆಗುತ್ತೆ. ಈ ಎ ವ್ಯಾಲ್ಯೂ ಏನು ಬರ್ತೈತಿ ಇಲ್ಲಿ? ಒಂಬತ್ತು ರೂಟ್ ಒಂದುನೂರ ಹತ್ತು ಆಕತಿ. ಇಲ್ಲಿ ಪರಿಧಿ ಕೇಳ್ಯಾರ, ಪರಿಧಿ ಏನಿರ್ತೈತಿ? ಫೋರ್ ಇಂಟು ಎ ಇರ್ತೈತಿ. ಅಂದ್ರೆ ಮೂವತ್ತಾರು ಇಂಟು ರೂಟ್ ನೂರ ಹತ್ತು ಬರ್ತೈತಿ ಆಪ್ಷನ್ ಆನ್ಸರ್. ಒಂದು ರೈಲು ಹತ್ತು ನಿಮಿಷದಲ್ಲಿ ಹದಿನಾಲ್ಕು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತೆ. ಸ್ಪೀಡ್ ಆಕತಿ ಇಲ್ಲಿ ಡಿಸ್ಟೆನ್ಸ್ ಡಿವೈಡ್ ಬೈ ಟೈಮ್ ಆಕತಿ. ಡಿಸ್ಟೆನ್ಸ್ ಹದಿನಾಲ್ಕು ಹದಿನಾಲ್ಕು ಐತಿ, ಟೈಮ್ ಹತ್ತು ನಿಮಿಷ ಕೊಟ್ಟರೆ ಅವರ್ ಮಾಡಕ್ಕೆ ಇಂಟು ಅರವತ್ತು. ಡಿಸ್ಟೆನ್ಸ್ ಎಷ್ಟು, ಸ್ಪೀಡ್ ಎಷ್ಟೈತಿ ಇಲ್ಲಿ? ಎಂಬತ್ನಾಲ್ಕು ಕಿಲೋಮೀಟರ್ ಪರ್ ಅವರ್ ಆಗುತ್ತೆ. ಆಮೇಲೆ ಸ್ಪೀಡ್ ನಾಲ್ಕು ಕಿಲೋಮೀಟರ್ ಪರ್ ಅವರ್ ಕಡಿಮೆ ಮಾಡಿದ್ರೆ ಅಂದ್ರೆ ಎಷ್ಟಾಗುತ್ತೆ ಸ್ಪೀಡ್? ಎಂಬತ್ತು ಕಿಲೋಮೀಟರ್ ಪರ್ ಅವರ್ ಆಕತಿ. ಹಂಗಾದ್ರೆ ಅದೇ ದೂರ ಕ್ರಮಿಸಕ್ಕೆ ಎಷ್ಟು ಟೈಮ್ ಬೇಕಂತ ಕೇಳಿದ್ರೆ, ಟೈಮ್ is equal distance ಎಷ್ಟೈತಿ? ಹದಿನಾಲ್ಕು, ಸ್ಪೀಡ್ ಎಂಬತ್ತೈತಿ, ಇಂಟು ಅರವತ್ತ್ಮೂರು ಅಂದ್ರೆ ನಿಮಿಷದಾಗ ಕನ್ವರ್ಟ್ ಆಕತಿ. ಎರಡು ನಾಲ್ಕಲಿ ಎರಡು ಮೂರ್ಲಿ ಹನ್ನೆರಡು, ಇದು ಎಷ್ಟಾಗತ್ತೆ? ಎರಡು ಎರಡ್ಲಿ ಎರಡು ಏಳು, ಏಳು ಮೂರ್ಲಿ ಇಪ್ಪತ್ತೊಂದು ಬೈ ಎರಡು ಆಗುತ್ತೆ. ಅಂದ್ರೆ ಹತ್ತು ಪಾಯಿಂಟ್ ಐದು ನಿಮಿಷ ತೊಗೊಂತೈತಿ. ಆಪ್ಷನ್ ಬಿ ಇಲ್ಲೇ ಕರೆಕ್ಟ್ ಆಕತಿ. ನೋಡ್ರಿ, ಇದು X square ratio Y square is equal to four ratio nine ಐತಿ. ಅಂದ್ರೆ ಎಕ್ಸ್ ರೇಷು ವೈ ಏನಾಗೈತಿ ಇಲ್ಲಿ? ಟೂ ರೇಷು ತ್ರೀ ಆಕತಿ. Two ratio X, two by X is equal to one by two ಐತಿ. ಇಲ್ಲಿ ಎಕ್ಸ್ is equal to ಏನಾಯ್ತು ಇಲ್ಲಿ? ಫೋರ್ ಬಂತು. ಅಂದ್ರೆ ಎಕ್ಸ್ ವ್ಯಾಲ್ಯೂ ನಾಲ್ಕು ಹತ್ತು, ವೈ ವ್ಯಾಲ್ಯೂ ಏನಂತ ಕೇಳಿದ್ರೆ ಮಲ್ಟಿಪ್ಲೈ ಎರಡು, ಇದು ಎಷ್ಟಾಗುತ್ತೆ? ನಾ ಎರಡು ಎರಡ್ಲೆ ನಾಲ್ಕು, ಮಲ್ಟಿಪ್ಲೈ ಎರಡು ಮಾಡಿದ್ವಿ ಅಂದ್ರೆ ಎಷ್ಟಾಗ್ತದೆ? ಮೂರು ಎರಡ್ಲೆ ಆರು ಆಕತಿ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆಕತಿ. ನೋಡ್ರಿ, ಒಂದು ಸರಳ ಬಡ್ಡಿಯಲ್ಲಿ ಪ್ರಿನ್ಸಿಪಲ್ ಮೂರು ವರ್ಷಕ್ಕೆ ಎಂಟುನೂರ ಇಪ್ಪತ್ತು ರೂಪಾಯಿ ಅಮೌಂಟ್ ಆಕತಿ. ಹಂಗೆ ನಾಲ್ಕು ವರ್ಷಕ್ಕೆ ಎಂಟುನೂರ ತೊಂಬತ್ನಾಲ್ಕು ರೂಪಾಯಿ ಆದ್ರೆ ಒಂಬತ್ತು ವರ್ಷಗಳ ನಂತರ ಸಂಗ್ರಹ ಬಡ್ಡಿ ಎಷ್ಟಾಗಂತ ಕೇಳಿದ್ರೆ, ನೋಡ್ರಿ, principal plus four S I ಅಂದ್ರೆ ನಾಲ್ಕು ವರ್ಷದ ಇಂಟ್ರೆಸ್ಟ್ ಕೂಡಿಸಿ ಅಮೌಂಟ್ ಎಷ್ಟಾಗೈತಿ? ಎಂಟುನೂರ ತೊಂಬತ್ನಾಲ್ಕು ಆಗೈತಿ. ಮತ್ತು ಪ್ರಿನ್ಸಿಪಲ್ ಪ್ಲಸ್ ಮೂರು ವರ್ಷದ ಸಿಂಪಲ್ ಇಂಟ್ರೆಸ್ಟ್ ಎಷ್ಟು ಎಷ್ಟಾಗೈತಿ? ಎಂಟುನೂರ ಇಪ್ಪತ್ತಾಗೈತಿ. ಇಲ್ಲಿ ಪ್ಲಸ್ ಇದ್ದಿದ್ದು ಮೈನಸ್ ಮೈನಸ್ ಆಗೈತಿ. ಇಲ್ಲಿ ಎಸ್ I is equal to ಎಷ್ಟಾಗೈತಿ? ಇದು ಎಪ್ಪತ್ನಾಲ್ಕು ರೂಪಾಯಿ ಬರ್ತೈತಿ. ಅಂದ್ರೆ ನಮ್ಗೆ ಒಂಬತ್ತು ವರ್ಷದ ಇಂಟ್ರೆಸ್ಟ್ ಏನಂತ ಕೇಳಿದ್ರೆ, ಅಂದ್ರೆ ಒಂಬತ್ತು ಇಂಟು ಒಂದು ವರ್ಷಕ್ಕೆ ಎಪ್ಪತ್ನಾಲ್ಕು, ಒಂಬತ್ತು ವರ್ಷಕ್ಕೆ ಎಷ್ಟಾಗತ್ತೆ ಇಲ್ಲಿ? ಆರುನೂರ ಅರವತ್ತಾರು ರೂಪಾಯಿ ಆಗತ್ತೆ ಇಂಟ್ರೆಸ್ಟ್. ಆಪ್ಷನ್ ಸಿ ಕರೆಕ್ಟ್ ಆಗೈತಿ. ಒಂದು ಅಂಗಡಿಯಲ್ಲಿ ಲಾಭ ವೆಚ್ಚ ಬೆಲೆ ನೂರ ಇಪ್ಪತ್ತು ಪರ್ಸೆಂಟ್ ಆಗೈತಿ. ಅಂದ್ರೆ ಪ್ರಾಫಿಟ್ is equal to ನೂರ ಇಪ್ಪತ್ತು ಪರ್ಸೆಂಟ್ ಅಂದ್ರೆ ನೂರು into is equal to cost price value ಐತಿ. ಪ್ರಿನ್ಸಿಪಲ್ ಡಿವೈಡ್ ಬೈ ಕಾಸ್ಟ್ ಪ್ರೈಸ್ ಏನಾಕತಿ ಇಲ್ಲಿ? ಜೀರೋ ಜೀರೋ ಆರು ಬೈ ಐದು ಆತು. ಆಮೇಲೆ ನೋಡ್ರಿ, ಕಾಸ್ಟ್ ಪ್ರೈಸ್ ಇಪ್ಪತ್ತು ಪರ್ಸೆಂಟ್ ಹೆಚ್ಚಾದ್ರೆ ಇಪ್ಪತ್ತು ಪರ್ಸೆಂಟ್ ಫ್ರಾಕ್ಷನ್ ಏನಾಗೈತಿ ಇಲ್ಲಿ? ಒನ್ ಬೈ ಫೈವ್ ಆಗುತ್ತೆ. ಒಂದು ಜಾಸ್ತಿ ಆದ್ರೆ ಸಿಕ್ಸ್ ಬೈ ಫೈವ್ ಐತಿ. ಮೊದ್ಲಕ್ಕೆ ಐದು ಐತಿ, ಆಮೇಲೆ ಆರು ಆಗದ ಅಂದ್ರೆ ಒನ್ ಟು ಒಂದು ಆಗುತ್ತೆ. ಆಮೇಲೆ ಕಾಸ್ಟ್ ಪ್ರೈಸ್ ಎಷ್ಟಾಗತ್ತೆ ಇಲ್ಲಿ? ಒಳ್ಳೆ ಆರು ರೂಪಾಯಿ ಕಾಸ್ಟ್ ಪ್ರೈಸ್ ಆಗುತ್ತೆ.
ಮತ್ತು ಹೆಚ್ಚಾದ ಮೇಲೂ ಮಾರಾಟ ಬೆಲೆಯು ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಭಾಳ ಇಲ್ಲಿ ಸೇಮ್ ಅಂತಂದು ಕೊಟ್ರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗೈತಿ ಇಲ್ಲಿ? ಇಲ್ಲಿ ಮೊದಲಕ್ಕ ಪ್ರಾಫಿಟ್ ಆರು, ಕಾಸ್ಟ್ ಪ್ರೈಸ್ ಐದು, ಸೆಲ್ಲಿಂಗ್ ಪ್ರೈಸ್ ಎಷ್ಟು ಇರ್ತೈತಿ? ಹನ್ನೊಂದು ಇರ್ತೈತಿ. ಅಷ್ಟಕ್ಕೆ ಮಾರಿದ್ರೆ ಇಲ್ಲಿ ಪ್ರಾಫಿಟ್ ಎಷ್ಟಾಗೈತಿ? ಒಳ್ಳೆ ಐದು ಐದು ಆಗುತ್ತೆ. ಹಂಗಾದ್ರೆ ಪ್ರಾಫಿಟ್ ಪರ್ಸೆಂಟೇಜನ್ನು ಮಾರಾಟ ಬೆಲೆ ಮೇಲೆ ಕಂಡುಹಿಡ್ರಿ ಅಂತಂದು ಕೇಳಿದ್ರೆ ಐದು ಮಾರಾಟ ಬೆಲೆ ಹನ್ನೊಂದು ಇಂಟು ನೂರು ಐತಿ. ಐನೂರು ಡಿವೈಡೆಡ್ ಬೈ ಹನ್ನೊಂದು ಏನಾಗೈತಿ? ಇದು ನಲವತ್ತೈದು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟೇಜ್ ಪ್ರಾಫಿಟ್ ಆಕೈತಿ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕೈತಿ. ರವೀನಾ ತನ್ನ ಮಾಸಿಕ ಆದಾಯದ ಹದಿನಾರು ಪಾಯಿಂಟ್ ಆರು ಪರ್ಸೆಂಟನ್ನು ಉಳಿತಾಯ ಮಾಡ್ತಾಳೆ. ಇದು ಫ್ರ್ಯಾಕ್ಷನ್ ಏನಾಗೈತಿ? ಒಂದು ಬೈ ಆರು ಆಗಿರ್ತೈತಿ. ಅಂದ್ರೆ ಅವ್ರದ್ದು ಇನ್ಕಮ್ ಆರು ಇತ್ತಂದ್ರೆ ಎಕ್ಸ್ಪೆಂಡಿಚರ್ ಐದು ಇರ್ತೈತಿ, ಸೇವಿಂಗ್ಸ್ ಒಂದು ಆಕೈತಿ. ಆಮೇಲೆ ಅವಳ ಮಾಸಿಕ ವೆಚ್ಚ ಹತ್ತು ಪರ್ಸೆಂಟ್ ಹೆಚ್ಚಾಗುತ್ತೆ. ನಾನು ಅಷ್ಟಕ್ಕೂ ಒಂದು ಜೀರೋ ಆ್ಯಡ್ ಮಾಡ್ತೀನಿ ನೋಡ್ರಿ. ಆಕಿ ಎಕ್ಸ್ಪೆಂಡಿಚರ್ ಹತ್ತು ಪರ್ಸೆಂಟ್ ಜಾಸ್ತಿ ಆಗುತ್ತೆ ಅಂದ್ರೆ ಏನಾಕೈತಿ? ಇಲ್ಲಿ ಐದು ರೂಪಾಯಿ ಜಾಸ್ತಿ ಆಗುತ್ತೆ, ಅಂದ್ರೆ ಐವತ್ತೈದು ಆಕೈತಿ. ಆದಾಯ ಸೇಮ್ ಇರ್ತೈತಿ ಅಂತ ಕೊಟ್ಟರೆ ಇಲ್ಲಿ, ಅಂದ್ರೆ ಇನ್ಕಮ್ಮು ಅರವತ್ತೈದು ಇರ್ತೈತಿ. ಇಲ್ಲಿ ಸೇವಿಂಗ್ಸ್ ಎಷ್ಟಾಯ್ತು? ಇಲ್ಲಿ ಐದು ಆಯ್ತು. ಹಂಗಾದ್ರೆ ಅವು ತಿಂಗಳಿಗೆ ಉಳಿತಾಯ ಮಾಡೋದು ಹನ್ನೆರಡು ನೂರ ಎಪ್ಪತ್ತೈದು ಕೊಟ್ಟರೆ ಐದರ ವ್ಯಾಲ್ಯೂ ಎಷ್ಟು ಕೊಟ್ಟಾನ? ಹನ್ನೆರಡು ನೂರ ಎಪ್ಪತ್ತೈದು ಕೊಟ್ಟಾನ. ಅಂದ್ರೆ ಇಂಟು ನಾನ್ನೂರ ಐವತ್ತೈದು ಆಗೈತಿ. ಇನ್ಕಮ್ ರೇಷ್ ರೇಷಿಯೋ ಎಷ್ಟು ಬಂದೈತಿ ಇಲ್ಲಿ? ಅರವತ್ತೈತಿ. ಅರವತ್ತು ಇಂಟು ಎರಡುನೂರ ಐವತ್ತೈದು ಮಾಡಿದ್ರೆ ಎಷ್ಟು ಬರ್ತೈತಿ ಇದು? ಹದಿನೈದು ಸಾವಿರದ ಮುನ್ನೂರು ರೂಪಾಯಿ ಆಕೈತಿ. ಆಪ್ಷನ್ ಸಿ ಕರೆಕ್ಟ್ ಆಕೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, two x plus three y divided by three y minus two x is equal to three divide by ಒಂದು ಐತಿ. Two x plus three y is equal to ಒಂಬತ್ತು ವೈ ಮೈನಸ್ ಆರು ಎಕ್ಸ್ ಆಕೈತಿ. ಸಿಕ್ಸ್ ಎಕ್ಸ್ is ಬಂದರೆ ಪ್ಲಸ್ ಆಕೈತಿ, ಅಂದ್ರೆ ಎಂಟು x is equal to minus three y ಇದ್ದಿದ್ದು ಆಚೆ ಕಡೆ ಮೈನಸ್ ಆಕೈತಿ, ಸಿಕ್ಸ್ ವೈ ಆಕೈತಿ. ಎರಡು ಮೂರಲೆ ಎರಡು ನಾಲ್ಕಲೆ ಎಂಟು ಆಯ್ತು. ಎಕ್ಸ್ ಬೈ ವೈ ಏನೈತಿ ಇಲ್ಲಿ? ತ್ರೀ ಬೈ ಫೋರ್ ಆಯ್ತು. ನಮ್ಗೆ three x plus four y ratio three x minus y ಇದು ರೇಷಿಯೋ ಏನಾಗುತ್ತೆ ಅಂತ ಕೇಳಿದ್ರೆ three x plus four y divided by three x minus y ಅಂತಂದ್ರೆ ತ್ರೀ ಎಕ್ಸ್ ವ್ಯಾಲ್ಯೂ ಎಷ್ಟು ಬಂದೈತಿ ಇಲ್ಲಿ? ತ್ರೀ ಬಂದೈತಿ. Plus four into four divided by ಒಳ್ಳೆ three x three into three minus four, ಮೂರು ಮೂರಲೆ ಒಂಬತ್ತು, ನಾಲ್ಕು ನಾಲ್ಕಲೆ ಹದಿನಾರು ಡಿವೈಡೆಡ್ ಬೈ ಒಂಬತ್ತು ಮೈನಸ್ ನಾಲ್ಕು ಅಂದ್ರೆ ಇಪ್ಪತ್ತೈದು ಡಿವೈಡೆಡ್ ಬೈ ಐದು ಆಕೈತಿ. ಅಂದ್ರೆ ಐದು ಬೈ ಒಂದು, ಐದು ರೇಷಿಯೋ ಒಂದು. ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಬ್ಬ ಅಂಗಡಿಯವನು ಐನೂರು ರೂಪಾಯಿ ಬೆಲೆಯಲ್ಲಿ ಮಾರಾಟ ಆಗುವ ಪೆನ್ನಿಗೆ ಮೊದಲು ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡ್ತಾನೆ ಮತ್ತು ನಂತರ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡ್ತಾನೆ. ಹಂಗಾದ್ರೆ ಪೆನ್ನಿನ ಮಾರಾಟ ಬೆಲೆ ಏನಂತ ಕೊಡ್ತಾನೆ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ is equal to ಬೆಲೆ ಎಷ್ಟೈತಿ? ಐನೂರು ರೂಪಾಯಿ ಐತಿ. ಪೆನ್ನಕ್ಕೆ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾನೆ? ಮೂವತ್ತು. ಉಳಿದಿದ್ದು ಎಷ್ಟು? ಎಪ್ಪತ್ತು ಪರ್ಸೆಂಟ್ ಅಂದ್ರೆ ಡಿವೈಡ್ ಬೈ ನೂರು ಐತಿ ಇಂಟು ಮತ್ತು ನಂತರ ಹತ್ತು ಪರ್ಸೆಂಟ್ ಡಿಸ್ಕೌಂಟು ಅಂದ್ರೆ ತೊಂಬತ್ತು ಡಿವೈಡ್ ಬೈ ನೂರು ಆಗುತ್ತೆ. ಇವೆರಡು ಜೀರೋ ಇವೆರಡು ಜೀರೋ ಇದು ಜೀರೋ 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 ಕ್ಯಾನ್ಸಲ್ ಆಕೈತಿ. ಸೆಲ್ಲಿಂಗ್ ಪ್ರೈಸ್ ಏನಾಗುತ್ತೆ ಇಲ್ಲಿ? ಮುನ್ನೂರ ಹದಿನೈದು ರೂಪಾಯಿ ಆಕೈತಿ. ಆಪ್ಷನ್ ಬಿ ಕರೆಕ್ಟ್ ಆಗುತ್ತೆ. ಗೀತಾ ಬ್ಯಾಂಕ್ನಲ್ಲಿ ಅರವತ್ನಾಲ್ಕು ಸಾವಿರ ರೂಪಾಯಿನ ವಾರ್ಷಿಕ ಐದು ಪರ್ಸೆಂಟ್ ಫ್ರ್ಯಾಕ್ಷನ್ ಏನಾಗುತ್ತೆ? ಒಂದು ಬೈ ಇಪ್ಪತ್ತು ಆಕೈತಿ. ಚಕ್ರ ಬಡ್ಡಿ ಹೆಂಗೆ ತೊಗೊಂತಾಳ ಅಂದ್ರೆ ನೋಡ್ರಿ, ಹಂಗಾರೆ ಒಂದು ವರ್ಷ ಆರು ತಿಂಗಳಿಗೆ ಗಳಿಸುವ ಬಡ್ಡಿ ಏನಾಗುತ್ತೆ ಅಂತ ಕೇಳಿದ್ರೆ ಫ್ರ್ಯಾಕ್ಷನ್ ಪ್ರಿನ್ಸಿಪಲ್ ಟು ಅಮೌಂಟ್ ಏನಾಗುತ್ತೆ ಇಲ್ಲಿ ಒಂಬ ಒಂದು ಬೈ ಇಪ್ಪತ್ತಾಗುತ್ತೆ. ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೊಂದು ಇದು ಒಂದು ಒಂದು ವರ್ಷಕ್ಕೆ ಆಯ್ತು. ಆರು ತಿಂಗಳಿಗೆ ಏನಾಗುತ್ತೆ ಇಲ್ಲಿ ರೇಟ್ ಐದು ಪರ್ಸೆಂಟ್ ಇದ್ದಿದ್ದು ಇಂಟು ಆರು ಬೈ ಹನ್ನೆರಡು ಆಕೈತಿ. ಎರಡು ಆರು ಒಂದೇ ಆರು ಎರಡು ಅಂದ್ರೆ ಟೂ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಬಡ್ಡಿ ದರ ಆಕೈತಿ. ಅಂದ್ರೆ ಟೂ ಪಾಯಿಂಟ್ ಫೈವ್ ನೂರು ಪಾಯಿಂಟ್ ತೆಗಿಯಕ್ಕೆ ಇಂಟು ಹತ್ತು, ಇಪ್ಪತ್ತೈದು ಒಂದೇ ಇಪ್ಪತ್ತೈದು ನಾಲ್ಕು ಒಂದು ಬೈ ನಲ್ವತ್ತು ಫ್ರ್ಯಾಕ್ಷನ್ ಬರ್ತೈತಿ. ಅಂದ್ರೆ ಆರು ತಿಂಗಳದ್ದು ಏನಾಗೈತಿ ಇಲ್ಲಿ ನಲ್ವತ್ತರಿಂದ ನಲ್ವತ್ತೊಂದು ಆಗುತ್ತೆ. ಆಮೇಲೆ ಇದೇನತ್ತೆ ಇಪ್ಪತ್ತೆಂಟು ನಲ್ವತ್ತು ಎಂಟುನೂರು, ಇಪ್ಪತ್ತೊಂದು ಇಂಟು ನಲ್ವತ್ತೊಂದು ಎಂಟುನೂರ ಅರವತ್ತೊಂದು. ಬಡ್ಡಿ ಎಷ್ಟಾಯ್ತು ಇಲ್ಲಿ ಎರಡು ಡಿಫ್ರೆನ್ಸ್ ಅರವತ್ತೊಂದು ಆಯ್ತು. ಎಂಟುನೂರು ವ್ಯಾಲ್ಯೂ ಎಷ್ಟು ಕೊಟ್ಟಾನ ಇಲ್ಲಿ ಅರವತ್ನಾಲ್ಕು ಸಾವಿರ ಕೊಟ್ಟಾನ ಒಂದು ಪ್ರಿನ್ಸಿಪಲ್ ಇಂಟು ಎಷ್ಟೇ ಮಾಡ್ಯಾನ ಮಲ್ಟಿಪೈ ಎಂಬತ್ತು ಮಾಡ್ಯಾನ. ಅರವತ್ತೊಂದು ಇಂಟು ಎಂಬತ್ತೊಂದು ಮಾಡಿದ್ರೆ ಎಷ್ಟಾಗುತ್ತೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಕಂಪೌಂಡ್ ಇಂಟ್ರೆಸ್ಟ್ ಆಗುತ್ತೆ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗತ್ತೆ. ಒಂದು ಲಕ್ಷದ ಇಪ್ಪತ್ತೈದು ಸಾವಿರನ ಹದಿನೈದು ಪರ್ಸೆಂಟ್ ವಾರ್ಷಿಕ ಬಡ್ಡಿ ದರದಲ್ಲಿ ಎರಡು ವರ್ಷಗಳ ಪ್ರತಿ ಎಂಟು ತಿಂಗಳಿಗೆ ಎಂಟು ತಿಂಗಳಿಗೆ ಕಂಪೌಂಡ್ ಇಂಟ್ರೆಸ್ಟ್ ಮಾಡ್ತಾರೆ. ಹಂಗಾರೆ ಈ ಅವಧಿಯಲ್ಲಿ ಗಳಿಸಿದ ಬಡ್ಡಿ ಎಷ್ಟಾಗುತ್ತೆ ಅಂತ ಕೇಳಿದ್ರೆ ನೋಡ್ರಿ, ಎರಡು ವರ್ಷಕ್ಕೆ ಟೋಟಲ್ ಎಷ್ಟು ತಿಂಗಳಕ್ಕವು ಇಪ್ಪತ್ನಾಲ್ಕು ತಿಂಗಳಕ್ಕವು. ಅಂದ್ರೆ ಬಡ್ಡಿ ಎಂಟು ತಿಂಗಳಿಗೆ ಮಾಡ್ಯಾರ ಅಂದ್ರೆ ಡಿವೈಡೆಡ್ ಬೈ ಎಂಟು ಮಾಡಿದ್ರೆ ಎಷ್ಟು ಸಲ ಮೂರು ಸಲ ಬರ್ತೈತಿ. ಇದು ಹದಿನೈದು ಪರ್ಸೆಂಟ್ ವರ್ಷಕ್ಕೆ ಎಂಟು ತಿಂಗಳಿಗೆ ಒಮ್ಮೆ ಇದನ್ನು ಮಾಡಿದ್ರೆ ಎಷ್ಟು ಆಕೈತಿ ನಾಲ್ಕು ಏಳು ಎಂಟು ನಾಲ್ಕು ಮೂರು ಹನ್ನೊಂದು ಮೂರು ಐದು ಹದಿನೈದು, ಹತ್ತು ಪರ್ಸೆಂಟ್ ಹಂಗೆ ಪ್ರತಿ ಎಂಟು ತಿಂಗಳಿಗೆ ತೊಗೊಂತೈತಿ. ನೋಡಿರಿ ಪ್ರಿನ್ಸಿಪಲ್ ಟು ಅಮೌಂಟ್ ಏನಾಕೈತಿ ಹತ್ತು ಪರ್ಸೆಂಟ್ ಒಂದನೇ ಸಲ ಹತ್ತರಿಂದ ಹನ್ನೊಂದು ಹಿಂಗೆ ಮೂರು ಸಲ ತೊಗೊಂತಾರ ಹತ್ತರಿಂದ ಹನ್ನೊಂದು ಅಂದ್ರೆ ಎಷ್ಟು ಆಯ್ತು ಇದು ಇದು ಸಾವಿರ, ಇದು ಒಂದು ಸಾವಿರದ ಮುನ್ನೂರ ಮೂವತ್ತೊಂದು ಆಯ್ತು. ಇಲ್ಲಿ ಒಂದು ಸಾವಿರದ ವ್ಯಾಲ್ಯೂ ಏನು ಕೊಟ್ಟನ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಪ್ರಿನ್ಸಿಪಲ್ ಆಗತ್ತೆ. ಡಿಫ್ರೆನ್ಸ್ ಎಷ್ಟೈತಿ ಇದ್ರದ್ದು ಮುನ್ನೂರ ಮೂವತ್ತೊಂದು ಐತಿ. ಅಂದ್ರೆ ಇದು ಎಂಟು ಎಷ್ಟಲೇ ಮಾಡ್ಯಾರ ನೂರ ಇಪ್ಪತ್ತೈದಲೇ ಮಾಡ್ಯಾರ. ಮುನ್ನೂರ ಮೂವತ್ತೊಂದು ಇಂಟು ನೂರ ಇಪ್ಪತ್ತೈದು ಮಾಡಿದ್ರೆ ಎಷ್ಟಾಗತ್ತಿ ಬಡ್ಡಿ ನಲ್ವತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತೈದು ಏನಾಕೈತಿ ಕಂಪೌಂಡ್ ಇಂಟ್ರೆಸ್ಟ್ ಆಕೈತಿ. ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. ಎರಡು ಧನಾಂಕಗಳು ಎಕ್ಸ್ ಮತ್ತು ವೈ ನಡುವೆ ಎಕ್ಸ್ ಗ್ರೇಟರ್ ದೆನ್ ಐದು ಐತಿ. ಎಕ್ಸ್ ಮೈನಸ್ ವೈನ ಎಕ್ಸ್ ಮತ್ತು ವೈ ಡಿಫ್ರೆನ್ಸ್ ಇಪ್ಪತ್ತೈದು ಪರ್ಸೆಂಟ್ ಎಕ್ಸ್ ವ್ಯಾಲ್ಯೂ ಐತಿ. ಹಂಗೆ ವೈ ವ್ಯಾಲ್ಯೂ ಹದಿನೈದು ಕೊಟ್ರೆ ಎಕ್ಸ್ ವ್ಯಾಲ್ಯೂ ಏನಂತ ಕೇಳ್ಯಾರ. X minus Y is equal to twenty five percent of X ಅಂತ is into X ಆಗುತ್ತೆ. ಇಪ್ಪತ್ತೈದು ಒಂದು ಇಪ್ಪತ್ತೈದು ನಾಲ್ಕಲೆ ನೂರು. ಇಲ್ಲಿ ಎಕ್ಸ್ ಮೈನಸ್ ಹದಿನೈದು is equal to X by four ಆಗುತ್ತೆ. Four X is equal minus ಅರವತ್ತು is equal to X. ಇದು ಎಕ್ಸ್ ಈಚೆಗೆ ಬಂದರೆ three X is equal to sixty. X value ಏನಂತ ಇಲ್ಲಿ ಇಪ್ಪತ್ತು ಬರ್ತದೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕೈತಿ. ಸಿ ಪಿ ಒಂದು ಆಟಿಕೆ ವೆಚ್ಚ ಬೆಲೆ ಮುನ್ನೂರ ಎಪ್ಪತ್ತೈದು ಐತಿ. ಕಾಸ್ಟ್ ಪ್ರೈಸ್ ಒಂದರದ್ದು ಏನೈತಿ ಇಲ್ಲಿ ಮುನ್ನೂರ ಎಪ್ಪತ್ತೈದು ಐತಿ. ಒಬ್ಬ ಅಂಗಡಿಯವನು ಹನ್ನೆರಡು ಆಟಿಕೆಗಳನ್ನ ಇಪ್ಪತ್ತು ಪರ್ಸೆಂಟ್ ಲಾಭ ಮಾರ್ತಾನೆ. ಅಂದ್ರೆ ಹನ್ನೆರಡು ವಸ್ತುವಿನ ಕಾಸ್ಟ್ ಪ್ರೈಸ್ ಏನಾಕೈತಿ ಮುನ್ನೂರ ಎಪ್ಪತ್ತೈದು ಇಂಟು ಹನ್ನೆರಡು ಮಾಡಿದ್ರೆ ನಾಲ್ಕು ಸಾವಿರದ ಐನೂರು ಆಕೈತಿ. ಇವನ್ನ ಎಷ್ಟು ಹತ್ತು ಹತ್ತು ಪರ್ಸೆಂಟ್ ಅಂದ್ರೆ ಸಾರಿ ಇಪ್ಪತ್ತು ಪರ್ಸೆಂಟ್ ಲಾಭಕ್ಕೆ ಮಾರ್ಯಾನ ಅಂದ್ರೆ ಏನಾಗೈತಿ ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಕೊಡ್ದು ನಾಲ್ಕು ಸಾವಿರದ ಐನೂರು ಇಪ್ಪತ್ತು ಪರ್ಸೆಂಟ್ ಅದೇ ಒನ್ ಬೈ ಫೈವ್ ಅಂದ್ರೆ ಆರು ಬೈ ಐದು ಆಕೈತಿ. ಐದು ಒಂದೇ ಐದು ಒಂಬತ್ತೇ. ಸೆಲ್ಲಿಂಗ್ ಪ್ರೈಸ್ ಏನಾಯ್ತು ಇದು ಐದು ಸಾವಿರದ ನಾಲ್ಕುನೂರು ಆತು ಹನ್ನೆರಡು ವಸ್ತುಗಳದ್ದು.
ಮತ್ತು ಇನ್ನು ಎಂಟು ಆಟಿಕೆಗಳನ್ನು ಹತ್ತು ಪರ್ಸೆಂಟ್ ನಷ್ಟದಲ್ಲಿ ಮಾರ್ತಾನೆ. ಎಂಟು ವಸ್ತುವನ್ನು ಕಾಸ್ಟ್ ಪ್ರೈಸ್ ಏನಾಕತಿ? ಎಂಟು ಇಂಟು ಮುನ್ನೂರ ಎಪ್ಪತ್ತೈದು ಮಾಡಿದ್ರೆ ಮೂರು ಸಾವಿರ ಆಕತಿ. ಇವನ್ನ ಎಷ್ಟು ಹತ್ತು ಪರ್ಸೆಂಟ್ ಲಾಸಿಗೆ ಮಾಡೋದು. ಸೆಲ್ಲಿಂಗ್ ಪ್ರೈಸ್ ಏನಾಕತಿ ಇಲ್ಲಿ? ಮೂರು ಸಾವಿರ, ಹತ್ತು ಪರ್ಸೆಂಟ್ ಅಂದ್ರೆ ನೈನ್ ಬೈ ಟೆನ್ ಆಕತಿ. ಅಂದ್ರೆ ಎಷ್ಟು ಆಯ್ತು ಸೆಲ್ಲಿಂಗ್ ಪ್ರೈಸ್? ಎರಡು ಸಾವಿರದ ಏಳ್ನೂರು ಆಯ್ತು. ಇವೆರಡರದ್ದು ಟೋಟಲ್ ಸೆಲ್ಲಿಂಗ್ ಪ್ರೈಸ್ ಏನಾಕತಿ ಇಲ್ಲಿ? ಎಂಟು ಸಾವಿರದ ಒಂದುನೂರು ಆಯ್ತು. ಅದ ಇಲ್ಲ ಅಂದ್ರೆ ಅವು ಒಟ್ಟು ಒಟ್ಟು ಆಟಿಗಳನ್ನ ಇಪ್ಪತ್ತು ಆಟಿಗಳನ್ನ ಎಂಬತ್ತು ಪರ್ಸೆಂಟ್ ಲಾಭದಲ್ಲಿ ಮಾರಿದ್ರೆ ಅವನ ಲಾಭ ಎಷ್ಟು ಆಕತಿ? ಟೋಟಲ್ ಕಾಸ್ಟ್ ಪ್ರೈಸ್ ಎಷ್ಟಾಗಿರ್ತೈತಿ ಇಲ್ಲಿ? ಏಳು ಸಾವಿರದ ಐನೂರು ಆಗಿರ್ತೈತಿ. ಟೋಟಲ್ ಸೆಲ್ಲಿಂಗ್ ಪ್ರೈಸನ್ನ ಒಂಬತ್ತು ಪರ್ಸೆಂಟ್ ಲಾಭಕ್ಕೆ ಮಾರಿದ್ರೆ ಏನಾಕತಿ? ಏಳು ಸಾವಿರದ ಐನೂರು ಇಂಟು ನೂರ ಒಂಬತ್ತು ಇರೋದು ನೂರಾದ್ರೆ ಏನಾಕತಿ ಇದು? ಎಂಟು ಸಾವಿರದ ಒಂದುನೂರ ಎಪ್ಪತ್ತೈದು ರೂಪಾಯಿ ಸೆಲ್ಲಿಂಗ್ ಪ್ರೈಸ್ ಆಕತಿ. ಎರಡರದ್ದು ನಡ್ಬರ್ಕಿನ ಡಿಸ್ ಡಿಫ್ರೆನ್ಸ್ ಏನಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಎಂಟು ಸಾವಿರದ ಒಂದುನೂರು ಐತಿ, ಇಲ್ಲಿ ಎಂಟು ಸಾವಿರದ ಒಂದುನೂರ ಎಪ್ಪತ್ತೈದು ಐತಿ. ಅಂದರೆ ಎಪ್ಪತ್ತೈದು ರೂಪಾಯಿ ಜಾಸ್ತಿ ಆಗಿರ್ತೈತಿ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗತ್ತೆ. ಒಂದು ವಸ್ತುವಿನ ಮಾರ್ಕ್ ಬೆಲೆ ಏಳ್ನೂರ ಐವತ್ತು ರೂಪಾಯಿ ಐತಿ. ಅದನ್ನು ಹದಿನಾರು ಪರ್ಸೆಂಟ್ ರಿಯಾಯಿತಿ ಕೊಟ್ಟರೆ ಹದಿನಾರು ಪರ್ಸೆಂಟ್ ಫ್ರ್ಯಾಕ್ಷನ್ ಏನಾಗೈತಿ? ನಾಲ್ಕು ಬೈ ಇಪ್ಪತ್ತೈದು ಆಕೈತಿ. ಇಲ್ಲಿ ಡಿಸ್ಕೌಂಟ್ ಕೊಟ್ಟಿದ್ದರಿಂದ ಇಪ್ಪತ್ತೊಂದು ಬೈ ಇಪ್ಪತ್ತೈದು ಆಯ್ತು. ಮಾರಾಟ ಬೆಲೆ ಅದರ ಕಾಸ್ಟ್ ಪ್ರೈಸ್ ತ್ರೀ ಬೈ ಟೂರಿಂದ ಐತಿ. ಅಂದ್ರೆ one by three by two times ಐತಿ ಇದು ಕಾಸ್ಟ್ ಪ್ರೈಸ್ಗಿನ. ಅಂದ್ರೆ selling price is equal to three by two of cost price ಐತಿ. ಹಂಗಾರೆ ಅದ್ರದ್ದು ಕಾಸ್ಟ್ ಪ್ರೈಸ್ ಏನಂತಂದು ಕೇಳಿದ್ರೆ ಇಲ್ಲಿ, ಅಂದ್ರೆ ಇಲ್ಲಿ selling price is equal to mark price into percentage of discount ಆಕೈತಿ. ಸೆಲ್ಲಿಂಗ್ ಪ್ರೈಸ್ ವ್ಯಾಲ್ಯೂ ಏನೈತಿ ಇಲ್ಲಿ? Three by two of cost price ಐತಿ. ಮಾರ್ಕ್ ಪ್ರೈಸ್ ಎಷ್ಟು? ಏಳ್ನೂರ ಐವತ್ತು ಕೊಟ್ಟನ. ಡಿಸ್ಕೌಂಟ್ ಹದಿನಾರು ಪರ್ಸೆಂಟ್ ಅಂದ್ರೆ ಏನಾಯ್ತು ಇಲ್ಲಿ? ಇಪ್ಪತ್ತೊಂದು ಬೈ ಇಪ್ಪತ್ತೈದು ಆಯ್ತು. ಇಪ್ಪತ್ತೈದು ಮೂರಲೇ ಆಯ್ತು. ಇದೆಷ್ಟಾಯ್ತು? ಆರುನೂರ ಮೂವತ್ತು. Three by two is equal to C P. ಮೂರು ಒಂದೇ ಮೂರು ಎರಡಲಿ ಮೂರು ಒಂದೇ. ಕಾಸ್ಟ್ ಪ್ರೈಸ್ ಏನಾಯ್ತು ಇಲ್ಲಿ? ಎರಡುನೂರ ಹತ್ತು ಇಂಟು ಎರಡು ಮಾಡಿದ್ರೆ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಕಾಸ್ಟ್ ಪ್ರೈಸ್ ಆಗೈತಿ. ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಕೈತಿ. ದ್ರಾವಣ ಎ ಅಲ್ಲಿ ಆಮ್ಲ ಮತ್ತು ನೀರಿನ ಅನುಪಾತ ಒಂದು ರೇಷಿಯೋ ಐದು ಐತಿ. ಆಸಿಡ್ ರೇಷಿಯೋ ವಾಟರ್ ಎ ಇದ್ರಾಗ ಎಷ್ಟು ಐತಿ ಇಲ್ಲಿ? ಒಂದು ರೇಷಿಯೋ ಐದು ಐತಿ. ಹಾಗೂ ದ್ರಾವಣ ಬಿ ಅಲ್ಲಿ ಆಮ್ಲ ಮತ್ತು ನೀರಿನ ಅನುಪಾತ ಎರಡು ರೇಷಿಯೋ ಏಳು ಐತಿ. ಬಿ ಒಳಗೆ ಏನೈತಿ ಇಲ್ಲಿ? ಎರಡು ರೇಷಿಯೋ ಏಳು ಐತಿ. ಎರಡು ದ್ರಾವಣ ಸಮ ಪ್ರಮಾಣ ಮಿಶ್ರ ಮಾಡ್ಯಾರ, ಈಕ್ವಲ್ ಆಗಿ ಮಿಕ್ಸ್ ಮಾಡಿ ಮೂರನೇದಕ್ಕೆ ಹಾಕ್ಯಾರ. ಹಂಗಾರ ಆಮ್ಲ ಮತ್ತು ನೀರಿನ ಅನುಪಾತ ಏನಂತ ಕೇಳ್ಯಾರ ಇಲ್ಲಿ. ಇವೆರಡರದ್ದು ಸಮ್ ಏನಾಗತಿ? ಆರು ಆಕತಿ. ಎರಡರ ಸಮ ಒಂಬತ್ತು ಐತಿ. ಇವೆರಡು ನಂಬರ್ ಈಕ್ವಲ್ ಇಲ್ಲ. ಇದಕ್ಕಿಂಟು ಮೂರು ಮಾಡಿನ ಇದು ಈಕ್ವಲ್ ಆಕತಿ, ಇದು ಹದಿನೆಂಟು ಆಕತಿ. ಇದು ಎರಡು ಮಾಡಿನ ಇದು ಹದಿನೆಂಟು ಆಕತಿ. ಈ ಮೂರನ್ನ ಎರಡು ನಂಬರಿಗೆ ಮಲ್ಟಿಪ್ಲೈ ಮಾಡ್ಬೇಕು. ಈ ಎರಡು ನಂಬರ್ನ ಈ ಈ ಎರಡು ನಂಬರಿಗೆ ಮಲ್ಟಿಪ್ಲೈ ಮಾಡ್ಬೇಕು. ಮೂರು ಒಂದೇ ಮೂರೈದು ಹದಿನೈದು, ಎರಡು ಎರಡಲೇ ನಾಲ್ಕು, ಏಳು ಎರಡಲೇ ಹದಿನಾಲ್ಕು. ಸಮ್ ಏನಾಗ್ತದೆ? ಏಳು ರೇಷು ಇಪ್ಪತ್ತೊಂಬತ್ತು ಆಯ್ತು. ಮೂರನೇ ಇದ್ರೊಳಗೆ ಎಷ್ಟು ಬರ್ತೈತಿ ಇದು? ಏಳು ರೇಷು ಇಪ್ಪತ್ತೊಂಬತ್ತು ಆಕೈತಿ. ಅಂದ್ರೆ ಆಪ್ಷನ್ ಡಿ ಇದೆ ಕರೆಕ್ಟ್ ಆಕೈತಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಆರು ದಿನದ ಕೆಲಸದ ಅರವತ್ತು ಪರ್ಸೆಂಟ್ ಮುಗಿಸ್ತಾನೆ. ಅಂದ್ರೆ ಫುಲ್ ಕೆಲಸ ಮಾಡೋಕೆ ಎಷ್ಟು ಟೈಮ್ ತೊಗೊಂತ ನೀವು? ಅರವತ್ತು ಪರ್ಸೆಂಟನ್ನು ಆರು ದಿನ ಮಾಡಿದ್ರೆ ಫುಲ್ ಕೆಲಸ ಮಾಡೋಕೆ ಎಷ್ಟು ತೊಗೊಂತ ನೀವು? ಹತ್ತು ದಿನ ತೊಗೊಂತಾನ.
ಬಿ ಹದಿನೈದು ದಿನ ಅದೇ ಕೆಲಸನ ಮುಗಿಸ್ತಾನೆ. ಬಿ ಎಷ್ಟು ತೊಗೊಂತಾನೆ ಇಲ್ಲಿ? ಹದಿನೈದು ದಿನ. ಆಮೇಲೆ ಅವ್ರು ಮೂರು ದಿನಗಳ ಕಾಲ ಸೇರಿ ಕೆಲಸ ಮಾಡಿದರೆ ಉಳಿದ ಕೆಲಸವನ್ನು ಸಿ ಒಬ್ಬನ ಹನ್ನೆರಡು ದಿನದಾಗ ಮುಗಿಸ್ತಾನೆ. ಇಬ್ಬರದು ಎಷ್ಟು? ಮೂರು ದಿನದಕ್ಕೆ ಎಲ್ ಸಿ ಎಮ್ ಎಷ್ಟು ಆಕೈತಿ ಇಲ್ಲಿ? ಮೂವತ್ತು ಆಕೈತಿ. ಹತ್ತು ಮೂರಲೆ ಹದಿನೈದು ಎರಡಲೆ ಮೂರು ದಿನದ ಕೆಲಸ ಏನಾಕೈತಿ? ತ್ರೀ ಪ್ಲಸ್ ಟೂ ಇಂಟು ಮೂರು ಮಾಡಿದ್ರೆ ಹದಿನೈದು ಆಕೈತಿ. ಇದ್ರಾಗ ಉಳಿದ ಕೆಲಸ ಎಷ್ಟು ಉಳಿತೈತಿ ಇಲ್ಲಿ? ಮೂವತ್ತು ಮೈನಸ್ ಹದಿನೈದು ಮಾಡಿದ್ರೆ ಉಳಿದಿದ್ದ ಕೆಲಸ ಹದಿನೈದು ಆತು. ಈ ಹದಿನೈದು ಕೆಲಸನ ಯಾರು ಮಾಡ್ತಾರೆ? ಸಿ ಒಬ್ಬನ ಹನ್ನೆರಡು ದಿನದಾಗ ಮಾಡ್ತಾನೆ. ಅಂದ್ರೆ ಸಿ ಎಫಿಷಿಯನ್ಸಿ ಏನಾಕೈತಿ ಇಲ್ಲಿ? ಹದಿನೈದು ಬೈ ಹನ್ನೆರಡು ಆಗುತ್ತೆ. ಅಂದ್ರೆ ಐದು ಬೈ ನಾಲ್ಕು ಆತು. ಹಂಗಾದ್ರೆ ಸಿ ಒಬ್ಬನ ಕೆಲಸ ಒನ್ ಬೈ ಎಂಟು ಭಾಗನ ಮಾಡಕ್ಕೆ ಎಷ್ಟು ಟೈಮ್ ತೊಗೊಂತಾನ ಅಂತ ಕೇಳಿದಾಗ ಸಿ ಮೂವತ್ತು ಟೋಟಲ್ ವರ್ಕ್ನ ಒನ್ ಬೈ ಎಂಟು ಭಾಗ ಅಂತ ಕೇಳಿದ್ರೆ ಎಫಿಷಿಯನ್ಸಿಯಿಂದ ಐದು ಬೈ ನಾಲ್ಕು ಬಂದೈತೆ. ಅಂದ್ರೆ ಇದೇನಾಕೈತಿ? ರಿವರ್ಸ್ ಆಗಿ ಫೋರ್ ಬೈ ಫೈವ್ ಆಕೈತಿ. ನಾಲ್ಕು ಒಂದ್ಲೆ ನಾಲ್ಕು ಎರಡಲೆ ಎಂಟು, ಐದು ಎರಡಲೆ ಹತ್ತು, ಇದು ಜೀರೋ ಕ್ಯಾನ್ಸಲ್ ಆಗಿ ದಿನ ಎಷ್ಟು ಬರ್ತೈತಿ ಇಲ್ಲಿ? ಮೂರು ಬರ್ತೈತಿ. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆಕೈತಿ.